ಸಚಿವರು ನಮ್ಮ ಪ್ರೀತಿಯ ಪುಟ್ಟರಾಜಣ್ಣ ಅವರನ್ನ ಬರ್ಮಾಡ್ಕೊಳ್ಳೋಣ, ಅವರ ನುಡಿಗಳನ್ನ ಕೇಳೋಣ.
ಬಂಧುಗಳೇ, ಈ ದಿನ ಕೆ ಆರ್ ನಗರದ ಈ ಮಣ್ಣಲ್ಲಿ ಕೃಷ್ಣಾರ್ಜುನರು ಆಗಮಿಸಿದ್ದಾರೆ ಈ ವೇದಿಕೆಗೆ. ಇದೊಂದು ಧರ್ಮಯುದ್ಧ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಯಡಿಯೂರಪ್ಪ ಅವರು ಇವತ್ತು ಶ್ರೀಕೃಷ್ಣನ ಪರಮಾತ್ಮನ ರೂಪದಲ್ಲಿ ಬಂದಿದ್ದಾರೆ. ಕುಮಾರಣ್ಣ ಅವರು ಮಧ್ಯಮ ಪಾಂಡವ ಅರ್ಜುನ ರೂಪದಲ್ಲಿ ಇವತ್ತು ಬಿಲ್ಲು ಬಾಣ ಕೈಗಿಡಿದಿದ್ದಾರೆ. ನಾವೆಲ್ಲರೂ ಈಗ ತಾನೇ ಮಾತಾಡಿದಂತ ಜಿ ಟಿ ದೇವೇಗೌಡರು, ವಿಶ್ವನಾಥ್ ಸಾಹೇಬರು, ನಿಮ್ಮ ನಾಯಕರಾದಂತ ನಮ್ಮೆಲ್ಲರ ನಾಯಕರಾದಂತ ಸಾರಾ ಮಹೇಶ್ ಅಣ್ಣವರು, ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ನಾಯಕರು, ಎರಡು ಪಕ್ಷದ ಮುಖಂಡರು ಇಲ್ಲಿ ಬಂದಿರ್ತಕ್ಕಂಥದ್ದು. ಪದೇ ಪದೇ ಸಿದ್ದರಾಮಣ್ಣವರು ಒಂದು ಮಾತು ಹೇಳ್ತಾ ಇದ್ದಾರೆ. ಕಳೆದ ಬಾರಿ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿ ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸ್ಕೊಳ್ಳಿಕ್ ಆಗ್ಲಿಲ್ಲ ಅಂತೇಳಿ ನಾಗಮಂಗಲಕ್ಕೆ ಬಂದು ಹೇಳ್ತೀರಿ, ಸುಮಲತಕ್ಕ ನೀವು ಗೆದ್ದಿದ್ದು ನಮ್ ಕಾಂಗ್ರೆಸ್ ಓಟಿಂದ ಅಂತ ಹೇಳಿ. ಇದು ಯಾವ ನ್ಯಾಯ ಸ್ವಾಮಿ? ನಿಮ್ಗೇನಾದ್ರೂ ಈ ಅಲಿಯನ್ಸ್ ಧರ್ಮ ಏನಾದ್ರೂ ಗೊತ್ತಾ ನಿಮಗೆ? ಇವತ್ತು ಬಿಜೆಪಿ ಅವರಿಂದ ನೀವು ಕಲ್ತ್ಕೋಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕು. ಇವತ್ತು ದೇವೇಗೌಡರ ನೇತೃತ್ವದಲ್ಲಿ ಕುಮಾರಣ್ಣವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಲೋಕಸಭಾ ಸದಸ್ಯರಾಗಿ ಕೆ ಆರ್ ನಗರ ಸೇರಿದ ಹಾಗೆ ನಮ್ಮ ಹಳೆ ಮೈಸೂರು ಪ್ರಾಂತ್ಯದ ಕಾವೇರಿ ವಿವಾದ ಇವತ್ತು ಬಗೆಹರಿಸ್ಕೊಳ್ಳೇಬೇಕು ದೇವೇಗೌಡರ ನೇತೃತ್ವದಲ್ಲಿ ಅಂತೇಳಿ ಒಂದು ಸಂಕಲ್ಪ ಆಗಿದೆ. ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇನೆ, ಯಾವುದೇ ಅಪಪ್ರಚಾರಗಳಿಗೆ ಕಿವಿ ಕೊಡ್ತಕ್ಕಂಥ ಅಗತ್ಯ ಇಲ್ಲ. ಜಿ ಟಿ ದೇವೇಗೌಡರು ಹೇಳಿದ ರೀತಿ ಇವತ್ತು ಬಹುತೇಕ ಇವತ್ತು ಹೆಣ್ಣು ಮಕ್ಕಳ ಕಣ್ಣು ಒರೆಸಿದಂತ ಕೀರ್ತಿ ಇವತ್ತು ಯಡಿಯೂರಪ್ಪ ಅವ್ರಿಗೆ, ಕುಮಾರಣ್ಣ ಅವರಿಗೆ. ಎರಡ್ ಸಾವಿರದ ಆರು ಎರಡರಲ್ಲಿ ಬಿಜೆಪಿ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಈ ರಾಜ್ಯದಲ್ಲಿ ಅವತ್ತು ಏನು ಉದ್ಭವ ಆಯ್ತು, ಈ ಜನರ ಅನಿಸಿಕೆ ಅದು. ಎರಡ್ ಸಾವಿರದ ಹದಿನೆಂಟರಲ್ಲೂ ಅದೇ ತೀರ್ಪನ್ನ ಈ ರಾಜ್ಯದ ಜನ ಕೊಟ್ಟರು. ಆದ್ರೂ ಸಿದ್ದರಾಮಯ್ಯ ಆದಿಯಾಗಿ ಕುಮಾರಣ್ಣವರೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳದಂತ ಕಾರಣದಿಂದ ಇವತ್ತು ಇಂತಹ ದುಸ್ಥಿತಿಗೆ ಇವತ್ತು ಈ ನಾಡನ್ನ ತಂದು ನಿಲ್ಲಿಸಿದ್ದಾರೆ ಕಾಂಗ್ರೆಸ್ಸಿಗರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕಾಂಗ್ರೆಸ್ಗೆ ಇವತ್ತು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಮುಖಂಡರಿಗೆ ಒಂದು ಎಚ್ಚರಿಕೆ ಮಾತನ್ನ ಕೊಡ್ತಾ ಕೊಡ್ಲಿಕ್ಕೆ ಬಯಸ್ತೇನೆ. ನಿಮ್ಮ ಬೇಳೆ ಏನಿದ್ರು ಬೇಯಿಸ್ಕೊಳ್ಳಿ, ಅದ್ರ ಬಗ್ಗೆ ರಾಜಕೀಯ ಬೇಳೆ ನಾನು ಮಧ್ಯಪ್ರವೇಶ ಮಾಡೋದಿಲ್ಲ. ಇವತ್ತು ನನ್ನ ತಾಯಿ ರೂಪದಲ್ಲಿ, ಅಕ್ಕಂದ್ರ ರೂಪದಲ್ಲಿ ಇರ್ತಕ್ಕಂಥ ನಮ್ಮ ಹೆಣ್ಣು ಮಕ್ಕಳ ಮನಸ್ಸನ್ನ ಒಡೆಯಲಿಕ್ಕೆ ನೀವೇನಾದ್ರೂ ಪ್ರಯತ್ನ ಪಟ್ರೆ ನಾಳೆಯಿಂದ ನೀವೆಲ್ಲೂ ಕಾಂಗ್ರೆಸ್ ಇವತ್ತು ಕಾಂಗ್ರೆಸ್ ಪರವಾಗಿ ಚುನಾವಣಾ ಪ್ರಚಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಹೆಣ್ಣು ಮಕ್ಕಳ ಬೀದಿಗಿಳಿತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೆಣ್ಣು ಮಕ್ಕಳ ಕಣ್ಣೊರೆಸ್ತಂತ ಇಬ್ಬರು ನಾಯಕರು ಇಲ್ಲಿ ವೇದಿಕೆಯಲ್ಲಿದ್ದಾರೆ. ಅವ್ರಿಗಿಂತ ನಿಮಗೆ ಬೇಕಾ?
ಇವತ್ತು ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಎರಡ್ ಸಾವಿರದ ಆರು ಏಳರಲ್ಲಿ ಸರ್ಕಾರ ಪ್ರಾರಂಭ ಆಯಿತು. ಯಡಿಯೂರಪ್ಪ ಅವರು ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ, ಕುಮಾರಣ್ಣ ಎರಡು ಮುಖ್ಯ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಅವ್ರ ಜೊತೆಯ ಜೊತೆಯಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಅವರ ಚಿಂತನೆ ಇವತ್ತು ಈ ರಾಜ್ಯವನ್ನು ಒಂದು ಸಮಗ್ರವಾದಂತ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದಿತ್ತು. ಇವತ್ತೇನಾಗಿದೆ ಸ್ವಾಮಿ? ಸರ್ಕಾರ ಬಂದು ಒಂದು ವರ್ಷ ಆಗಿದೆ, ಒಂದು ಗುಂಡಿ ಮುಚ್ಚಕ್ಕಾಗ್ಲಿಲ್ಲ, ಒಂದು ರೂಪಾಯಿ ಅಭಿವೃದ್ಧಿಗೆ ಹಣ ಕೊಡ್ಲಿಕ್ಕೆ ಆಗ್ಲಿಲ್ಲ. ನಿಮ್ದೇನಿದ್ರು ಉಸುಲಿ ಕಾರ್ಯಕ್ರಮ, ಉಸುಲಿ ಕಾರ್ಯಕ್ರಮ. ಇವತ್ತು ಇವತ್ತು ನೀವು ನನ್ನ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಮತದಾರರಲ್ಲಿ ವಿನಂತಿ ಮಾಡ್ತೇನೆ, ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಬಿಜೆಪಿ ಜೆಡಿಎಸ್ ಎನ್ ಡಿ ಅಭ್ಯರ್ಥಿಗಳಾದಂತ ಕುಮಾರಣ್ಣ ಅವರು ಗೆದ್ದೇ ಗೆಲ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಎಂಟು ಮಂಡ್ಯ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದ ಪೈಕಿ ನನ್ನ ಕೆ ಆರ್ ನಗರ ತಾಲೂಕು ಅತ್ಯಂತ ಬಹುಮತವನ್ನು ಕೊಟ್ಟು ಇವತ್ತು ಕುಮಾರಣ್ಣ ಅವರ ಗೆಲುವಿಗೆ ನೀವು ನಾಂದಿ ಆಡಬೇಕು. ನಾನು ಲೋಕಸಭಾ ಸದಸ್ಯನಾದಾಗ ಅಷ್ಟೇ ಆಶೀರ್ವಾದ ಮಾಡಿದ್ದೀರಿ. ಆ ಕಾರಣದಿಂದ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇನೆ, ಈ ಕ್ಷಣದಿಂದ ನಿಮ್ಮ ನಿಮ್ಮ ಬೂತ್ಗಳಲ್ಲಿ ಜೆ ಬಿಜೆಪಿ ಮುಖಂಡರ ಒಂದು ನೇತೃತ್ವದಲ್ಲಿ ಇವತ್ತು ಅತ್ಯಂತ ಬಹುಮತ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ.